ಸಾತ ಭೇಟಿಯಾಗಿಲ್ಲ ಹುಡುಗಿ ಬಂದಾಳ ಹಾಡುದಕ.
ಭೇಟಿಯಾಗಿಲ್ಲ ಹುಡುಗಿ ಬಂದಾಳ ಹಾಡುದಕ್ಕ.
ಯಾನ ಹಾಡ್ತೀನಂತ ಹೊರಪಿಲ ಬಂದು ನಿತ್ತಾಳ ನಾನ ಎಡಕ್ಕ. ಮಾಡಬ್ಯಾಡ ಧೀಮಾಕ, ಮಾಡಿದರ ಮುರಿತೇನ ನಿನ್ನ ಎಡಕ. ಮಾಡಬ್ಯಾಡ ಧೀಮಾಕ, ಮಾಡಿದ ಮುರಿತೇನ ನಿನ್ನ ಎಡಕ.
ದಿವಸ ಭೇಟಿಯಾಗಿಲ್ಲ ಬಂದಾಳ ಹಾಡುದಕ್ಕ.
ಯಾನ ಹಾಡ್ತೀನಂತ ಹೊರಪಿಲ ಬಂದು ನಿತ್ತಾಳ ನಾನ ಎಡಕ. ಮಾಡಬ್ಯಾಡ ಧೀಮಾಕ, ಮಾಡಿದರ ಮುರಿತೇನ ನಿನ್ನ ಎಡಕ. ಮಾಡಬ್ಯಾಡ
ಮಾಡಬ್ಯಾಡ ದಿಮಾಕ, ಮಾಡಿದ್ರ ಮುರ್ತೇವ ನಿಮ್ಮ ಎಡಕ.
ಈಕಿ ಹಿಂದೆ ತಿರುಗಾಡಿ ಸುತ್ತಾಗಿ ಕೋತೀನಿ ಕೇಳು ನನ್ನ ಗೆಳೆಯ. ಅವತ್ತ ನನಗ ಒಪ್ಪಿಸಿ ಬಿಟ್ಟಾಳ ಈಕಿ ಪ್ರೀತಿಯ ಹೃದಯ. ಗೀಚಗಿಲ ಗೀಲೆ ಲೈಪ, ಗೀಚಗಿಲ ಗೀಲೆ, ಗೀಚಗಿಲ ಗೀಲೆ ಹುಡುಗಿ, ಗೀಚಗಿಲ ಗೀಲೆ.
ಬಾಳ ದಿವಸ ಭೇಟಿಯಾಗಿಲ್ಲ ಬಂದಾದ ಹಾಡುದಕ್ಕ.
ಯಾನ ಹಾಡ್ತೀನಂತ ಹೊರಪಿಲೆ ಬಂದು ನಿತ್ತಾಳ ನನ್ನ ಎಡಕ. ಮಾಡಬ್ಯಾಡ ಧೀಮಾಕ, ಮಾಡಿದರ ಮುರಿತೇನ ನಿನ್ನ ಎಡಕ. ಮಾಡಬ್ಯಾಡ ಧೀಮ.
ದಿಮಾಕ ಮಾಡಿದ್ರ ಮುರ್ತೇವ ನಿನ್ನ ಎಡಕ.
ಹಲೋ. ಯಾವ ಕಲಾ ಪ್ರೇಮ ಬಂದ ಬಾಂಧವರಲ್ಲಿ ಸವನಿ ಪ್ರಯತ್ನ ಹೆಂಗಪ್ಪ ಅಂತ ಕೇಳಿದ್ರ, ಯಾವ ನನ್ನ ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಗುಡುಮಕೇರಿ ಗ್ರಾಮದ ಶ್ರೀ ದುರ್ಗಾದೇವಿ ಜಾತ್ರೆಯಲ್ಲಿ ಇವತ್ತಿನ ದಿವಸ ಎರಡು ಮ್ಯಾಳ ಕೂಡಿಸಿದ್ದಾಗ್ಯದ.
ಹಾ ಹಾ. ಏನ್ರಿಪ್ಪ ಅದು? ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಅದರಂತೆ ಯಾವ ನನ್ನ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಒಂಟಮೂರಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಗಾಯನ ಸರ್ ಕೂಡ ಹೆಣ್ಣು ಆಡ್ಲಕ್ಕ ಬಂದ್ರ, ಅಚ್ಚ ಕಡೆ ಮ್ಯಾಲ ಎಂತದಪ್ಪ ಅಂತ ಕೇಳಿದ್ರೆ, ಒಂದು ಗುರುವಿನ ಕರ್ಕೊಂಡ ಕಲಿಸಿದಂತ ಗುರುವಿನ ಹಿಂಬಾಲಿ ಕಟ್ಟಿಕೊಂಡ ಹಾಡಲಿಕ್ಕೆ ತಾನು ಶುದ್ಧವಾಗಿ ಗಾಯನ ಮಾಡಲಿಕ್ಕೆ ಬಂದು ಇವತ್ತಿನ ದಿವಸ ಗುರು ಶಿಷ್ಯರು ಇಬ್ಬರು ಕೂಡಿಕಾರ ಕನಕ ಬಂದು ಹೇಳ್ತಾರ.
ಹಾ ಹಾ. ಹೌದು ಹೌದು. ಹೌದು ಹೌದು. ಹಾ ಹಾ. ಹೌದು ಹೌದು. ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರೆ ಅದು ದೊಡ್ಡ ಮೇಳ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ದೊಡ್ಡ ಮೇಳ ಹೆಂಗಪ್ಪ ಅಂತ ಕೇಳಿದ್ರೆ ಒಂದು ದೊಡ್ಡ ಸಮುದ್ರ ಇದ್ದಂಗ. ಈಚೆ ಕಡೆ ಮೇಳ ಗುಡುಮಕೇರಿ ಮೇಳ ಐತೆ. ಗುಡುಮಕೇರಿ ಮೇಳ ಎಂತದಪ್ಪ ಅಂತ ಕೇಳಿದ್ರೆ ಒಂದು ಸಣ್ಣ ಚರಿಗಿದ್ದಂಗ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಹೌದಿಲ್ಲ, ಆ ಗುರು ಅನ್ನುವಂಥವು ಎರಡು ಅಕ್ಷರ ಅದಾವಲ್ಲ, ಅವು ದೊಡ್ಡ ಬಾಳ ಅದಾವ.
ಹೆಂಗ್ರಿಪ್ಪ ಅದು? ಹಾ ಹಾ. ದೊಡ್ಡದಾವು. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕಿನ ಅರಕೇರಿ ಗುಡ್ಡದಲ್ಲಿ ವಾಸ ಮಾಡಿದಿರತಕ್ಕಂಥ ಯಾವ ನನ್ನ ಅಮೋಘ ಸಿದ್ಧನಿಯರು ಮತ್ತೊಮ್ಮೆ ಮತ್ತೊಮ್ಮೆ ಹನಿಮನಿದು ಅದರಂತೆ ಯಾವ ನನ್ನ ಗುಡುಮಕೇರಿ ಗ್ರಾಮದಲ್ಲಿ ಶ್ರೀ ಊರು ಹಿಂದೆ ಮಾಡಿಕೊಂಡು ತಾನು ಮುಂದಾಗಿ ಇವತ್ತಿನ ದಿವಸ ಏನೋ ಕಷ್ಟ ಕಡಿಗಳನ್ನು ಬಂದರು ಭಕ್ತರ ಸಲುವಾಗಿ ಇವತ್ತಿನ ದಿವಸ ಮುಂದಾಗಿ ಕುಂತಂತ ಯಾವ ನನ್ನ ಹನುಮಂತೇವರ ಪಾದಕ್ಕಾದ್ರೂ ಇವತ್ತಿನ ದಿವಸ ಮತ್ತೊಮ್ಮೆ ಮತ್ತೊಮ್ಮೆ ಹನಿಮುನಿಯುತ್ತ.
ಅವ್ರು ಯಾರಿಪ್ಪ? ಹೌದು. ಹಣಿಮಣಿಯುತ್ತ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಗುಡುಮಕೇರಿ ಊರೊಳಗೆ ನೋಡಿಲಿ ಡೊಳ್ಳಿನ ಪದವನ್ನು ಇವತ್ತಿನ ದಿವಸ ಹಿಂಗ ಹಾಡಬೇಕು, ಹಿಂಗ ಮಾಡ್ಬೇಕ, ಈ ಬಂಡ್ರದೊಳಗೆ ಹಿಂಗ ಹೊಕ್ಕ ಹೊರಾಡ್ಬೇಕಂತ ಕಲಿಸಿದವರು ಯಾರಪ್ಪ ಅಂತ ಕೇಳಿದ್ರೆ ತಳಕಟ್ನಾಳದ ಶ್ರೀ ಗುರು ಅವ್ವನ ಮಾಸ್ತರ್ ಇವತ್ತಿನ ದಿವಸ ಸಾಹಿತ್ಯವನ್ನು ತಗೊಂಡು ಬಂದು ಇವತ್ತಿನ ದಿವಸ ನಮ್ಮ ಊರೊಳಗೆ ಇವತ್ತಿನ ದಿವಸ ಕೂನು ಉಳಿದದ ಅಂತ ಗುರುವಿನ ಇವತ್ತಿನ ದಿವಸ ಇಂಥ ಸಭದೊಳಗೆ ನೆನೆಸ್ಬೇಕಾಗ್ಯದ.
ಹೆಂಗ್ರಿಪ್ಪ ಅದು? ಹೌದು ಹೌದು. ಹೌದು ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಅಂತ ಗುರುವಿಗಾದ್ರೆ ಇವತ್ತಿನ ದಿವಸ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತ ಅದರಂತೆ ಯಾಕಪ್ಪ ಅಂತ ಕೇಳಿದ್ರೆ ಹಿಂದೆ ಇವತ್ತಿನ ದಿವಸ ಈ ಡೊಳ್ಳಿನ ಪದ ಹಾಡಕತ್ತಿ ಇಲ್ಲ ಅಂದ್ರೂ ಒಂದು ನೋಡಿಲಿ 26ರಿಂದ 28 ವರ್ಷ ಆತ್ ನಮ್ಮ ಊರೊಳಗ.
ಸಲ್ಲಿಸುತ್ತಾ. ಹೆಂಗ್ರಿಪ್ಪ? ಹೌದು ಹೌದು.
28 ವರ್ಷ ಆದ್ರೂ ಇವತ್ತಿನ ದಿವಸ ನೋಡಿಲಿ ದುರ್ಗಾದೇವಿ ಜಾತ್ರೆ ಆಗತ್ತೆ.
ಹೆಂಗ್ರಿಪ್ಪ?
ಇಲ್ಲ ಅಂದ್ರೆ ಒಂದು 25 ವರ್ಷ 26 ವರ್ಷ ಆಗಕತ್ತಿ.
ಹೌದು.
ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ನೋಡಿಲಿ ಗುಡುಮಿಕೇರಿ ಮೇಳದವ್ರು ಎಟ್ಟ ಹಾಡಿದ್ರು, ಎಟ್ಟ ಜಿಗದಾದ್ರು, ಎಟ್ಟ ಡಾಲ ಇವತ್ತಿನ ದಿವಸ ಕಡೆಗಳ ತಂದು ಇವತ್ತಿನ ದಿವಸ ಊರಿ ಹೆಸರು ಮುಂದೆ ಮಾಡಿದ್ರು ಸಹಿತ ಈ ಸ್ಟೇಜಿನೊಳಗ ಫಸ್ಟ್ ಟೈಮ್ ಈ ಗುಡುಮಕೇರಿ ಗ್ರಾಮದೊಳಗ ಮೇಳಕ್ಕೆ ಇವತ್ತಿನ ದಿವಸ ಭಾಗವಹಿಸಲಿಕ್ಕೆ ಇವತ್ತಿನ ದಿವಸ ಇದೇ ಟೈಮ್ ಫಸ್ಟ್.
ಹೌದು ಹೌದು.
ಅದಿಲ್ಲ?
ಹೌದ್ರಿಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇದನ್ನ ಯಾಕೆ ಹೇಳ್ಕೋಬೇಕಪ್ಪ ಅಂತ ಕೇಳಿದ್ರೆ ನೋಡಿಲಿ ನಮ್ಮ ಊರೊಳಗೆ ಡೊಳ್ಳಿನ ಪದ ಅನ್ನೋದು ಗುರುತಿರಾಕಿಲ್ಲ.
ಹೆಂಗ್ರಿಪ್ಪ ಅದು? ಹೆಂಗ್ರಿಪ್ಪ?
ಅವಾಗ ನೋಡಿಲಿ ಎಲ್ಲಾರು 10 ರೂಪಾಯಿ 20 ರೂಪಾಯಿ ನೋಡಿಲಿ ಎಟ್ಟೆಟ್ಟೋ ಕೊಟ್ಟು ಖರ್ಚು ಮಾಡಿ, ಹೌದಿಲ್ಲ, ಕಲಿಯುವಂತ ಹುಡುಗರಿಗೆ ಪ್ರೋತ್ಸಾಹ ಮಾಡ್ಯಾರ.
ಹಾ ಹಾ. ಹೌದು ಹೌದು.
ಈ ಜಾತ್ರೆ ಮಾಡ್ಬೇಕಾದ್ರೂ ನೋಡಿಲಿ ಮೊದಲು ಎಲ್ಲಾರು ಪ್ರೋತ್ಸಾಹ ಮಾಡಿದಾಗ ದೊಡ್ಡ ಜಾತ್ರೆ ಆಗಿ ನಿತ್ತದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಯಾರು ತಪ್ಪು ತಿಳಿಯಕ್ಕೆ ಹೋಗ್ಬ್ಯಾಡ್ರಿ.
ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಈಗ ಸಂಘವನ್ನು ಕಟ್ಟಿಕೊಂಡು ಸಂಘವನ್ನು ಮುಂದುವರಿಸಿಕೊಂಡು ಜಾತ್ರೆ ಈ ಮೆಟ್ಟಿಗೆ ಬಂದು ನಿಂತದ.
ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲಾ ಊರ್ದ ಎಲ್ಲಾರು ಕುಡ್ಕೊಂಡು ನೋಡಿ ಸಹಾಯ ಸರ್ಕಾರ ಮಾಡಿದಾಗ ಒಂದು ಡೊಳ್ಳಿನ ಮೇಲೆ ಮುಂದುವರೆದ, ಒಂದು ನೋಡಿ ಜಾತ್ರೆ ಮುಂದುವರೆದ.
ಹಾ ಹಾ. ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಎಲ್ಲಾರು ತಮ್ಮ ಪಾದಗಳಿಗೆ ಪದ್ಮಾಂಗಳಿಗೆ ಇವತ್ತಿನ ದಿವಸ ನಮಸ್ಕಾರ ಮಾಡಿಕೊಂಡು ಇವತ್ತಿನ ದಿವಸ ಸರ್ಜೋಡಿ ಹಾಡ್ಲಿಕ್ಕೆ ಬಂದಂತ ಗುರುಗಳಿಗೆ ಒಂದೆರಡು ಮಾತದಾವ.
ಹೆಂಗ್ರಿಪ್ಪ ಅವು?
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಗುರುವಿನ ಸ್ಥಾನಗಿದ್ದಂಥವ್ರು ಇವತ್ತು ಶಿಶುಮಗ ಆಗಿ ಬಂದು ಹಾಡಿದಾರ.
ಹೌದು ಹೌದು.
ಏನಂತ ಹಾಡಿದಾರಪ್ಪ ಅದಕ್ಕೆ ಕೇಳಿದ್ರೆ ಪ್ರಪ್ರಥಮದೊಳಗೆ ಪ್ರಕೃತಾದೇವಿ ಅಂತ ಹೆಣ್ಣು ಮಗಳು ಇದ್ದಳ.
ಹೌದು ಹೌದು. ಕೃತಾದಾಗ ವಾಕ್ಯ ಅಂತ.
ಹೌದಿಲ್ಲ?
ಹೌದು.
ಪ್ರಪ್ರಥಮದಾಗ ನೋಡ್ಲಿ ಪ್ರಕೃತಾದೇವಿ ಅನ್ನಂತ ಹೆಣ್ಣು ಮಗಳು ಅಕ್ಕೆ ಇದ್ಲು. ಅಕ್ಕಿಯಿಂದ ನೋಡಿಲಿ ಇವತ್ತಿನ ದಿವಸ ನೋಡ್ಲಿ ಕೃತಾಯುಗದೊಳಗು ಅಕ್ಕಿ ಅದಾಳ.
ಹಾ ಹಾ.
ಕೃತಾಯುಗದೊಳಗೆ ಅಕ್ಕಿ ಅದಾಳ. ಅಲ್ಲಿ ಬಂದಂತ ನೋಡ್ಲಿ ವಿಘ್ನ ಪರಿಹಾರ ಅದುವು.
ಏನಾರ ಆಗ್ಬೇಕಲ್ಲ, ಭಕ್ತರನ್ನ ಉದ್ಧಾರ ಮಾಡಿಳು.
ಹೌದಿಲ್ಲ?
ಮಾಡಿದಾಳಂತ ಹಾಡ್ತಾರ ಅವ್ರು.
ಅದಕ್ಕೆ ನೋಡಿ ಬಂದಂತ ಇವತ್ತು ನೋಡಿ ಬಂದಂತ ವಿಘ್ನ ಪರಿಹಾರ ಅದು ಅಂದಿ ಅದನ್ನಾರ ಹೇಳ.
ಹಾ ಹಾ.
ಇಲ್ಲ ನೋಡಿಲಿ ಬಡ ಮಕ್ಕಳಿಗೆ ನೋಡಿ ಇವತ್ತಿನ ದಿವಸ ಹೆಣ್ಣು ಮಕ್ಕಳಿಗೆ ಮಕ್ಕಳು ಇರಕ್ಕಿಲ್ಲ, ಅವ್ರಿಗೆ ನೋಡಿ ಮಕ್ಕಳ ಕೊಡೋದಕ್ಕಾಗಿ ಸಲುವಾಗಿ ಅಲ್ಲಿ ಕೃತಾಯುಗದಾಗ ಅದಾರ ಅಂತಾರ ಹೇಳ್ರಿ.
ಹಂಗ ಹೇಳ್ತಾರ ನೋಡುನು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ನಿಮ್ಮಷ್ಟು ಬಲ್ಲಾರ ನಾವಲ್ಲ.
ಅಲ್ಲ ಅಲ್ರಿಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ನೋಡಿ ಇವತ್ತಿನ ದಿವಸ ನೋಡಿ ಗುಡುಮಕೇರಿ ಗ್ರಾಮದೊಳಗೆ ನೋಡಿ ನಾವೇನು ನಟ್ಟಿನ ಬಲ್ಲವ್ರ ಅಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಣ ಇವತ್ತಿನ ದಿವಸ ಕುಸ್ತಿ ಆಗ್ಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಹೌದಿಲ್ಲ? ಕುಸ್ತಿ ಹಿಡ್ಲಕ್ಕ ನಾವು ಬಂದದಪ್ಪ ಅಂತಂದ್ರ ಹಂಗೆ ನನ್ನಾಕ ಬರಂಗಿಲ್ಲ. ಯಾಕಪ್ಪ ಅಂತಂದ್ರೆ ಗುರುವಿನ ಕೂಡ ಕುಸ್ತಿ ನಡೆದದ.
ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕಿನ್ನು ಸತ್ಯವಾದ ಒಂದು ಸುಂದರ ಚೆನ್ನಾಗಿ ಸಾಕನಾತ್ರ ಚಾನ್ಸ್ ಕೊಂಡು ಮುಂದಿನ ಚಾನ್ಸಿಗೆ ಹೆಂಗ ಬರ್ತಾರ?
ಏನ್ ಮಾತಾಡ್ತಾರ ನೋಡ್ರು.
ಹೌದಿಲ್ಲ? ಹಾ, ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಮುಂದಿನ ಪಾಳ್ಯಕ್ಕಂದ್ರೆ ಚಲೋ ಆಗ್ತದೆ ಹೆಂಗ ಅನ್ನೋದು.
ಹಾ. ಅಂದ್ರ ಕೆಬ್ಬಣ ಅಲ್ಲಿಗೆ ಕಾಯಿ ತುಂಬರಿ ಅದು ಮುಂದಿನ ಸಂದಿಗೆ.
ಹಾ.